ತಂಗಿ ಗಂಗಾ ಅದೇನ ಮನೆಯಾಗೆ, ತಾಯಿ ಗಂಗಾ ಅದೇನ ಮನೆಯಾಗೆ, ಬಾಗಿಲ ಬಿಟ್ಟೆ ಬಾರವ್ವ ನೀ ಹೊರಗೆ. ಆಹಾ ನಾಯೆ.
ಏ ತಂಗಿ ಗಂಗಾ ಅದೇನ ಮನಿಯಾಗ, ಅವು ಗಂಗಾ ಅದೇನ ಮನಿಯಾಗ, ಬಾಗಿಲು ಬಿಟ್ಟ ಬರವ್ವ ನೀ ಹೊರಗ ಹಾನ.
ಯಾರ್ಯಾರು ಇಲ್ಲಿನ ಮನಿಯಾಗೆ, ಯಾರ್ಯಾರು ಇಲ್ಲಿನ ಮನಿಯಾಗೆ, ಬರಯವ್ವ ಅಂಜಕ್ಕೆ ನಮಗೇನ. ಆಹಾ ನಾಯೆ.
ಏ ಯಾರ್ಯಾರೋ ಮನಿಯಾಗ ಮನಿಯಾಗ, ಯಾರ್ಯಾರೋ ಸಿಗಿಲ್ಲ ಮನಿಯಾಗ, ಅಂಜಿಕೆ ಬರವ ನಿನ್ನ ಮಗೇನ.
ಆ ಎಲ್ಲಾರು ಹೋಗ್ಯಾರೇನ ಹೊರಗೆ, ಎಲ್ಲಾರು ಹೋಗ್ಯಾರೇನ ಹೊರಗೆ, ಬರಯವ್ವ ಅಂಜಕ್ಕೆ ನಮಗೇನ. ಆಹಾ ನಾಯೆ.
ಎಲ್ಲಾರು ಹೋಗ್ಯಾನ ಹೊಲಕ್ಕ, ಎಲ್ಲಾರು ಹೋಗ್ಯಾರ ಹೊಲ ಹೊಲಕ, ಬರಲಿರುವ ಮೇಲೆ ನಮಗೇನ.
ಯವ್ವ ನನ್ನ ಮಗಳ ಗಂಗವ್ವ, ಒಳಗಿದ್ರ ಹೊರ ಬರುವಂತ ಕಾಕಯ್ವ.
ಅಮ್ಮ ಹೇಳ್ತೀನಿ ಕೇಳು.
ಹಾ
ಹಾ ಬಾರೆಯಮ್ಮ ಬಂದೆವ್ವ ಬಾಳ ದಿನಕ, ಬಾರೆ ಮುದುಕಿ ಬಂದದಿ ಬಾಳ ದಿನಕ, ನಿನ್ನ ನೋಡಿ ಸಂತೋಷ ಮನಕ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಬಂದವ್ವ ಬಾಳ ದಿನಕ, ನಿನ್ನ ನೋಡಿ ಸಂತೋಷ ಮನಕ ಹಾನ.
ಆ ಬಾಗಿಲ ಬಿಟ್ಟ ಬಾರಮ್ಮ ನೀ ಒಳಗ, ಬಾಗಿಲ ಬಿಟ್ಟ ಬಾರಮ್ಮ ನೀ ಒಳಗ, ಬಣ್ಣದ ಮಣಿ ತಗೋರ ಕುಂಡಿ ಬುಡಕ ಆಯ್ನಾಯ್.
ಏ ಬಾರಯಮ್ಮ ಬಂದವ್ವ ಬಾಳ ದಿನಕ, ಬಾರಯವ್ವ ಬಂದವ್ವ ಬಾಳ ದಿನಕ, ಬಣ್ಣದ ಮನೆ ತುಂಗರ ಕುಂಡಿ ಬುಡಕ ಹಾನ.
ಅಮ್ಮ ಹೇಳುದನೇ ಕೇಳು. ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬಾರೆಯಮ್ಮ ಅಂಜಿಕೆ ನಮಗೇನಾ ಆಯ್ನಾಯ್.
ಏ ಎಲ್ಲಾರು ಹೋಗ್ಯಾರ ವನ ಹೊರಗ, ಎಲ್ಲಾರು ಹೋಗ್ಯಾರ ವನ ಹೊರಗ, ಬಣ್ಣದ ಬೇಟೆ ನಂದ ನನ್ನ ನಯನ ಹಾನ.
ಅಮ್ಮ ಹೇಳ್ತೀನಿ ಕೇಳು. ಏನೇ ಪರಮ, ಬಾಳ ದಿವಸಕ್ಕ ಭಾಗ್ಯದ ಲಕ್ಷ್ಮಿ ಬಂದಂಗ ಆತು ನೋಡಮ್ಮ.
ಹಾ ಯವ್ವ ಭಾಗ್ಯಲಕ್ಷ್ಮಿ ಅಲ್ಲ ಯವ್ವ, ಇಂದಿಗೆ ಇದು ಲಕ್ಷ್ಮಿ ಬಂದ್ರ ಅಂತ ಹೇಳಿವ.
ಹ್ಮ್ ಆಹಾ, ಏ ಪರಮ, ಮುಹೂರ್ತ ಮುಂದಾಗಳ ಏನಿದೆ ಮಾತು?
ಹಾ ಹಾ ಯವ್ವ ಹಂಗಲ್ಲ, ಮುದುಕಿ ಮನುಷ್ಯಾಳ ಒಂದ್ ಸ್ವಲ್ಪ ಅದ್ವಾ ತದ್ವಾ ಆಗೋದಳ ನನ್ನ ಮಗಳ.
ಹ್ಮ್ ಹ್ಮ್ ಹಾ ಹಾ ಇನ್ನು ಮುಂದೆ ಅಮ್ಮ ಬಾಳ ದಿವ್ಸಕ್ಕ ನಮ್ಮ ಮನೆಗೆ ನೀನು ಬಂದಿ, ಅವ ಒಂದ್ ಗ್ಲಾಸ್ ಮಜ್ಜಿಗೆದಾವು ಅವ ಕುಡಿವ.
ಹಾ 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 ಯವ್ವ ತಾಯವ್ವ.
ಯವ್ವ ನಾನಾರ ಕುಡಿನೋ ನನ್ನ ಮಗಳ.
ಕೊಡದೆ ಅಮ್ಮ, ಇನ್ನು ಮುಂದೆ ನಮ್ಮ ಮನೆಗೆ ನೀನು ಬರ್ಬೇಕಾದ್ರೆ ಅಮ್ಮ ಏನಮ್ಮ ಕಾರಣ?
ಹಾ ಹಾ ಹಾ. ಹಾ ಯವ್ವ ಏನಾರ ಸಮಾಚಾರ ಇದ್ದಾಗ ಬರ್ಬೇಕಲ್ಲ.
ಹೌದಮ್ಮ, ಚಂದವಾಗಿ ಹೇಳು.
ಯವ್ವ ಹೇಳ್ತಾನೆ ಕೇಳ ನನ್ನ ಮಗಳ. ಆಯ್ ಹೋಗಿನೇ ದೇವರಿಗೆ ಗೂಡದ ಯಲ್ಲಮ್ಮನ ಜಾತರಿಗೆ.
ಹೋಗಿನ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ.
ಉಧ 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 ಹೋಗಿನೇ ದೇವರಿಗೆ ಗುಡ್ಡದ ಯಲ್ಲಮ್ಮನ ಜಾತರಿಗೆ. ಉದ ಭಾಯಿ ಉಧ ಉಧ
ಹೋಗಿನ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ.
ಉಧ ಇಡೀ ಮಗಲೇ ಪರಸಾದೆ ಗುಡ್ಡದ ಯಲ್ಲಮ್ಮನ ಭಂಡಾರೆ.
ಆಹಾ.
ಏ ಹಿಡಿ ಮಗಳ ಪರಸಾದ ಗುಡ್ಡದ ಎಲ್ಲಮ್ಮನ ಭಂಡಾರ.
ಅಮ್ಮ ಹೇಳು.
ಆ ಹಿಡಿ ಮಗಲೇ ಪರಸಾದೆ ಗುಡ್ಡದ ಯಲ್ಲಮ್ಮನ ಭಂಡಾರೆ.
ಹಿಡಿ ಮಗಳ ಪರಸಾದ
ಉದ ಭಾಯಿ ಉಧ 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 ಉಧ
ಗುಡ್ಡದ ಎಲ್ಲಮ್ಮನ ಭಂಡಾರ
ಆ ಮುದಕ ಮುದಕಿ ಕೂಡೆ ಜೋಡೆತ್ತಿನ ಕಿಲಾರಿ ಬಂಡಿ ಹೂಡೆ.
ಮೊದಕ ಮೋದತಿ ಕೋಡೆ ಜೋಡೆತ್ತಿನ ಕಿಲಾರಿ ಬಂಡಿ ಹೋಡೆ.
ಆ ಮುದುಕ ಮುದಕಿ ಕೂಡೆ ಜೋಡೆತ್ತಿನ ಕಿಲಾರಿ ಬಂಡಿ ಹೂಡೆ.
ಮೊದಕ ಮೋದತಿ ಕೋಡೆ ಜೋಡೆತ್ತಿನ ಕಿಲಾರಿ ಬಂಡಿ ಹೋಡೆ.
ಲಾರಿಯ ಬಂಡಿ ಹೋಡೆ.
ಆ ಹೋಗಿನೇ ದೇವರಿಗೆ ಗೂಡದ ಯಲ್ಲಮ್ಮನ ಜಾತರಿಗೆ. ಉಧ ಭಾಯಿ ಉಧ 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 ಉಧ.
ಹೋಗಿನ ದೇವರಿಗೆ ಗುಡ್ಡದ ಎಲ್ಲಮ್ಮನ ಜಾತರಿಗೆ.
ಯವ್ವ ಇವ್ರ ಪರ್ಸೆಲ್ಲ ಕುಡ್ಕೊಂಡು ಗುಡ್ಡ ಕೊಂಟ್ರಿ ಯವ್ವ.
ಹಾ ಹಾ ಹಾ
ನಾನು ಬಿಡಬಾರ್ದು ಅಂತ ಹೇಳಿ ಮುದುಕನ್ ತ್ಯಾಕಟ್ ರೊಕ್ಕ ಇಸ್ಕೊಂಡ ಅಟ್ ಕರ್ದು ಮುರಿದು ಮಾಡಿ ತಗೊಂಡ ಯವ್ವ ಸಂತೆ ಮಾಡ್ಕೊಂಡ್ ಕರ್ದು ಮುರಿದು ಮಾಡ್ಕೊಂಡ ಎಲ್ಲ ಬುತ್ತಿ ಕಟ್ಕೊಂಡ ಯವ್ವ ಅವ್ರು ಹೊಂಟ್ರು.
ಹಾ ಹಾ ಹ್ಮ್ ಹಾ
ಅವ್ರು ಕೂಡ ನಾನು ಹೋಗ್ಬಿಟ್ಟೆವ.
ಅಮ್ಮ ನೀನು ಎಲ್ಲಮ್ಮನ ಗುಡ್ಡಕ್ಕೆ ಹಾದಿ?
ಯವ್ವ ನಾನು ಹೋದ್ನಿ.
ಹಾ
ಹೋಗಕ್ಕ ಜೋಗಲ ಬ್ಯಾಗ್ ಹೋಗಿ ಹಾಡ್ಲಿ ತುಂಬ್ಸಾತಿರಿ ಅವ್.
ಹಾ ಹಾ ಹಾ
ನಾನು ಹೋಗಿ ಹಾಡ್ಲಿಕ್ಕೆ ತುಂಬಿಸಿನವ. ಅಲ್ಲಿಂದ ದೊಡ್ಡ ಎಲ್ಲಮ್ಗೆ ಹೋಗಿ ಅಲ್ಲಿ ಗುಡ್ದಾಗ ಹಾಡ್ಲಿ ತುಂಬ್ಸಾತಿರಿ ಅವು.
ಹಾ ಹಾ.
ನಾವು ತುಂಬಿಸೋದಕ್ಕ ನಾನು ಹೋದ್ನೇವ.
ಹಾದಿ ಹಾ.
ಹೋಗಿ ನಾನು ಹಾಡ್ಲಿಕ್ಕೆ ತುಂಬಿಸಿನಿ. ಎಲ್ಲಾರು ಕುತ್ಕೊಂಡು ಊಟ ಮಾಡತ್ತಿರು, ನಾನು ಒಂದು ತುತ್ತು ಊಟ ಮಾಡಿದೆವು.
ಊಟ ಮಾಡಿದಿ.
ಊಟ ಮಾಡಿದ ತಕ್ಷಣ ಯವ್ವ ಎಲ್ಲಾರು ಕಟ್ಟಿಟ್ರು.
ಏನತ್ವಾ? ಹ್ಮ್. ಹಾ.
ಜಾತ್ರೆಗೆ ಹೋರೆವ.
ಜಾತ್ರೆಗ?
ಹಾ, ಅವ್ರ ಜಾತ್ರೆ ಹೋಗೋ ತಕ್ಷಣ ನಾನು ಎಲ್ಲ ಕಟ್ಟಿಟ್ನೇವ.
ಹಾ. ಹ್ಮ್.
ನಾನು ಬಿಡಬಾರ್ದ ಹಗರ ನಾನು ಜಾತ್ರೆಗೆ ಹೋದ್ನೆವು.
ಹಾ ಹಾ.
ಜಾತ್ರೆಗೆ ಹೋದ್ನೆ ನಮಗಳ, ಅವರೆಲ್ಲಾರು ಜಾತ್ರೆ ಮಾಡಕತ್ರು.
ಹ್ಮ್.
ನಾವೊಂದು ಮೂಲೆ ನಿಂತೀನಿ.
ಹಾ.
ಒಂದು ಮೂಲೆ ನಿಂತ ತಕ್ಷಣ ಆ ಕಡೆಯಿಂದ ಬಂದ್ ನೋಡ್ಯವ ಇವ ಸಾವುಕಾರ ಸಂಗಾನ.
ಯಾರಮ್ಮ? ಹಾ ಹಾ.
ಯಾಕ ಇಲ್ಲಿ ನಿಂತಿ ಅಂದ ನನಗ.
ನಿನಗಂದ?
ಯಾಕಿಲ್ಲ ನನ್ನ ಮಗನ ಅತ್ ನಾ ಆಯ್ನೆ.
ಹಾ ಹಾ.
ಯಾ ಆಯಿ ನೀನ್ ಯಾಕೋ ಮೂತ್ ಸಾಪ್ಕ ಐತೆ ಅಂದ. ಇಲ್ಲಳಪ್ಪ ಹಂಗ ನಿಂತು ಅತ್ ನಾ ಆಯ್ನೆ.
ಹಾ.
ಏನಂದ? ಏ ಆಯಿ ನೀ ಉಡೇ ಒಡ್ಡ ಅಂದ ನನಗ.
ಉಡೆ ಒಡ್ಡಂದ?
ನಾ ಎಲ್ಲಿ ಪಳಾರ ಕೊಡ್ತಾನೆ ಯಾವ ಮಲ್ಲದಕ್ಕೆ ದೊಡ್ಡ ಉಡೇನ ಒಡ್ನೇವ ನಾನ.
ದೊಡ್ಡ ಉಡೆ ಒಡ್ಡಿದಿ?
ಉಡೇ ಒಡ್ನೇವ.
ಹ್ಮ್.
ಈ ಕಿಶಾ ಕೈ ಹಾಕಿದ ಬರ ಐದ್ನೂರು ನೋಟ್ ತಗದ.
ನೋಟ.
ಈ ಕಿಶಾ ಕೈ ಹಾಕಿದೇವ ಬರೇ ಎರಡೆರಡು ಸಾವಿರ ರೂಪಾಯಿ ನೋಟ್ ತಗದ.
ಹಾ ಹಾ.
ಯವ್ವ ಇಲ್ಲಿ ಇನ್ನು ಕೇಳಿ ಎಲ್ಲಮ್ಮನ ಜಾತ್ರೆ ಸಡಗರ.
ಹಾ ಹಾ, ಯಾರ್ದೋ ದೊಡ್ಡ ಎಲ್ಲಮ್ಮನ ಜಾತ್ರೆ.
ಯವ್ವ ಬೆಂಡ ತಗೊಂಡಿ, ಬೆತಾಸ್ ತಗೊಂಡಿ, ಉಂಡಿ ತಗೊಂಡಿ, ಯವ್ವ ನಡಿಕೆ ಉಂಡಿ ತಗೊಂಡಿ, ಯವ್ವ ಶೇವ್ ತಗೊಂಡಿ, ಚುನ್ಮರಿ ತಗೊಂಡಿ, ಏನ್ ನನ್ನ ಮನಸ್ಸಿಗೆ ಏನ್ ತಿಳಿತೈತಲ್ಲ ಅದನ್ನೆಲ್ಲ ತಗೊಂಡೇವ.
ಹ್ಮ್. ಹಾ ಹಾ. ಹ್ಮ್. ಹ್ಮ್ ಹ್ಮ್. ತಗೊಂಡಿ.
ತಗೊಂಡ ಗಂಟು ಕಟ್ನೇವ.
ಹಾ.
ಗಂಟು ಕಟ್ನೆ ಅವರು ಮುಂದಾಗಿದ್ರು, ನಾನು ಹಿಂದೆಯಿಂದ ಬನ್ನಿ.
ಹಾ ಹಾ.
ಮನೆಗೆ ಬಂದ ನನ್ನ ಮಗಳ ಪರಶುರಾಮನ ಹಚ್ಚಿಕೊಟ್ಟ ಒಂದ್ ಎಡ್ಕ ಚುನುಮರಿ ತಿನ್ಬೇಕಂತ ಹೇಳಿ ಇವ ನಡಮನೆ ಕೂತ ಮುದುಕ ನಾನು ತಿನ್ನಾತಿದ್ದು.
ಹಾ. ಹಾ ಹಾ. ಹೇಳಿ. ಹಾ.
ಏನ್ ಹಿಂಗ ಚುನುಮರಿ ತಿಂಡಿಲ್ಲ ಯವ್ವ, ಅತ್ತು ಇಳಿಲಿಲ್ಲ ಮತ್ತ ಇತ್ತು ಇಳಿಲಿಲ್ಲ.
ಹಾ ಹಾ. ಹಾ ಹಾ.
ಯವ್ವ ನಟ್ ನಡಬಾರ್ಕ ಕೂತು ನನ್ನ ಮಗಳ.
ಅಂದ್ರ ಅಮ್ಮ ನಿನಗ ಪಳಾರ ಗಂಟ್ಲಾಗ ಸಿಕ್ಕೊಂದು.
ಹಾ. ಹೌದಿವ.
ಅವಾಗ ನೀ ಎಲ್ಲಾರು ನೆನೆಸ್ಬೇಕಲ್ಲ?
ಎಲ್ಲಾರು ನೆನೆಸಿನ್ಯವ.
ಯಾರ್ಯಾರನ್ನ?
ಯವ್ವ ಇದ್ದಾರ್ನ ಇಲ್ದಾರ್ನ ನಿನ್ನ ಎಲ್ಲಾರು ನೆನೆಸಿ ನನ್ನ ಮಗಳ.
ಹಾ.
ಒಟ್ಟ ನನ್ನ ಗಂಟಾಗ ಒಟ್ಟ ಚುನುಮರಿ ಕಾಳ ಎಳಿಲಿಲ್ಲವ.
ಇಳಿಲಿಲ್ಲ.
ಕಡೆಯವ ನನ್ನ ಮಗಳ ಗಂಗಾ ಅನ್ನೋದಕ್ಕ ಯವ್ವ ನನ್ನ ಮಗಳ.
ಹ್ಮ್. ಅನ್ನೋದಕ್ಕ ಹೌದೇನು?
ಅದಕ್ಕೆವ ಈಗಂತೂ ಟೈಮ್ ಇಲ್ಲ.
ಹ್ಮ್.
ಯವ್ವ ನನ್ನ ಮಗಳ ಇಷ್ಟು ಕಷ್ಟಪಟ್ಟು ನಾನು ಚುನುಮರಿ ತಂದೇನ.
ಹಾ. ಹಾ ಹಾ. ತಂದಿ.
ಯವ್ವ ಹಿಡಿಯವ.
ಏನೇ ಪರಮ, ಅಲ್ಲಿ ಇಟ್ಟು ಹೋಗುಣ, ಆಮೇಲೆ ತಗೋತಾನ ಅವನೆಲ್ಲ.
ಏ ಯವ್ವ ಹಂಗೆಲ್ಲ ಅನಬಾರ, ದೇವ್ರ ಪ್ರಸಾದ.
ಹಾ.
ನನ್ನ ಮಗಳ ಎಲ್ಲ ಬಂದ್ರ ಬಾ ದುಷ್ಟದಾಳ.
ಹಾ ಹಾ. ಹೌದಮ್ಮ.
ಗಂಡಸರು ಹೋಗಿ ಹೆಂಗಸರು ಮಾಡ್ತಾಳ, ಹೆಂಗಸರು ಹೋಗಿ ಗಂಡಸರು ಮಾಡ್ತಾಳ.
ಮಾಡ್ತಾಳಲ್ಲ.
ಆಕೆ ಪ್ರಸಾದ ಮೇಲೆ ನಾನು ಇವು ಸಕ್ತಾರ ಮಾಡಿದ್ರ ಮುಂದೆ ಏನಾರ ಕಾಡಾಟ ಹೆಚ್ಚಾಳ ನನ್ನ ಮಗಳ.
ಹಾ. ಹ್ಮ್.
ಯವ್ವ ಹಿಡಿಯವ ಪ್ರಸಾದ.
ಅಮ್ಮ ತಗೋಬೇಕಾ? ಅಮ್ಮ ಯಾಕೋ ಸಂಶಯ ಬರೋದ ನಿನ್ ಮೇಲೆ ನನಗ.
ಯವ್ವ ಸಂಶಯ ಯಾವಾಗೂ ಮಾಡಬಾರ್ದ.
ಹ್ಮ್. ಹಾ ಹಾ.
ಸಂಶಯ ಮಾಡಿದ್ರ ನನ್ನ ಮಗಳ ಸಂಸಾರ ಹಾಳಾಗ್ತೈತಿ.
ಹಾ ಹಾ.
ಯಾವಾಗೂ ಸಂಶಯ ಮಾಡುವಂಗಿಲ್ಲವ.
ಅಮ್ಮ ತಿನ್ ತಿನ್ಲೇಮ್ಮ?
ಯವ್ವ ತಿನ್ನವ ಎಲ್ಲ ಜಾ ಅದಾವ ಪಳಾರ. ಹಾ ಹಾ.
ಅಮ್ಮ ತಿನ್ನಡಮ್ಮ.
ಆ ಸಿಕ್ಕಿ ನನ್ನ ಸವತಿ ಮಗಳ ಹೇಳ್ತಾನೆ ಕೇಳವ.
ಏ ಪರಮಾನ ಎಲ್ಲ ಚೆಲ್ಲೇ ಬಿಟ್ ನೀವ.
ಯಾ ಚಟ್ಟ ಚಟ್ಟನ ಉಗುಳ್ದಿ ರಸ ರಸ ನುಂಗಿದ್ದ ನನ್ನ ಮಗಳ.
ಅಮ್ಮ ಇವ ಯಾರು ಉಪ್ಪಳಾರ?
ಆ ಯಾರು ಹೇಳ್ಬೇಕಲ್ಲ ನನ್ನ ಮಗಳ ಹೇಳ್ತಾನೆ ಕೇಳ.
ಹಾ. ಹೌದಮ್ಮ. ಚಂದವಾಗಿ ಹೇಳು.
ಆ ಒಲ್ಲೆ ಅನ ಬ್ಯಾಡ ಮಗಳೇ ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದ.
ಹಾ
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಮನಿ ಸಂಗ್ಯಾಗೋಳ.
ವಾಲೆ ಅನ ಬ್ಯಾಡ ಮಗಳೇ, ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದ.
ವಲ್ಲಿ ನಡಬ್ಯಾಡ ಮಗಳ,
ಹೇಳುವ.
ಅಮ್ಮ ಹೇಳು.
ಒಗತನ ನಿವಳ ಮೇಲ್ಮನಿ ಸಂಗ್ಯಾಗಳ.
ಸೀರೆ ತಂದನ ನಿವಳೆ, ಊಟಕ್ಕೊಂದ ಮೆರೆಯ ಮೇಲ್ಮಾನಿ ಸಂಗ್ಯಾಂದ.
ಆಹಾ ಆಹಾ, ಚಂದವಾಗಿ ಹೇಳುದು.
ಸೀರೆ ತುಮಕ ತೋಬರ ಸಂಗ ಮಾನಿ ಸಂಗ್ಯಾಗೋಳ ಉಟ್ಕೊಂಡ್ ಮೇರಿ.
ಸರಗೆ ಬಂಗಾರ ಬಾಳೆ ಸರಪಾನಿ ಕುಲದಾಳೆ,
ಸರಗಿ ಬಂಗಾರ ಬಾಳಿ ಸರಬಾನಿ ಗುಳದಾಳೆ.
ಸರಗೆ ಬಂಗಾರ ಬಾಳೆ ಸರಪಾನಿ ಗುಳದಾಳೆ.
ಸರಗಿ
ಸರಗಿ ಬಂಗಾರ ಬಾಳಿ ಸರಬಾನಿ ಗುಳದಾಳೆ.
ವಾಲೆ ಅನ ಬ್ಯಾಡ ಮಗಳೇ, ಒಗತನ ನಿವಳ ಮೇಲ್ಮಾನಿ ಸಂಗ್ಯಾಂದ.
ವಲ್ಲಿ ನನ್ನ ಬ್ಯಾಡ ಮಗಳ, ಒಗ್ತಾನ ನಿವಳ ಮೇಲ್ಮನಿ ಸಂಗ್ಯಾಗೋಳ.
ಯವ್ವ,
ಹಾ
ಸರಿಗೆ ತಗೋ ಯವ್ವ, ಬೆಳ್ಳಿ ತಗೋ, ಬಂಗಾರ ತಗೋ, ಬೇಡಿದಷ್ಟು ಯವ್ವ, ರೊಕ್ಕ ತಗೋ, ರೂಪಾಯಿ ತಗೋ, ಬೇಡಂತ ಏನ್ ಸೀರೆ ತಂದಾನೆವ.
ಹಾ ಹಾ ಹ್ಮ್ ಹ್ಮ್ ಆಹಾ
ಸೀರೆ ಸೀರೆ ತಗೊಂಬ ಹೊರಗೆ ಬಂದ್ರ ಲೈಟ್ ಹಚ್ಚುವಂಗಿಲ್ಲ, ಅಷ್ಟು ಚಂದ ಸೀರೆ ತಂದಾನೇವ.
ಆಹಾ ಹ್ಮ್ ಹ್ಮ್ ಅಷ್ಟು ಚಂದ.
ನೀ ಏನ್ ಬೇಡ್ತಿಲ್ಲ ಅದನ್ನೆಲ್ಲ ಕೊಡ್ತಾನೆ ನನ್ನ ಮಗಳ.
ಹಾ ಹಾ ಹಾ
ಒಂದೇ ಒಂದೇ ಸಲ ರಂಗನ ಸಂಗನ ರಂಗಮಂಚಕ ಬಂದು ಎಲೆ ಅಡಿಕೆ ತಿಂದು ಒಂದು ನಾಲ್ಕಾರು ಮಾತು ಮಾತಾಡಿ ಹೋದ್ರ ಯವ್ವ ನಿನಗೂ ಸುಖ ಆಗ್ತೈತಿ ಮತ್ತ ಅವಂಗೂ ಆನಂದ ಆಗ್ತೈತಿ.
ಹಾ ಹ್ಮ್ ಹ್ಮ್ ಮಾತಾಡಿ ಏನೇ ಪರಮ, ನೀನು ಹಾಗಾದ್ರೆ ಇದ ಮಾತು ಹೇಳಕ ಬಂದೇನು?
ಹಾ, ಹೌದು.
ಹೌದು ಪರಮ, ಹಾಗಾದ್ರೆ ಹೇಳುತ್ತೇನೆ ಕೇಳು.
ಹಾ ಹಾ ಹಾ, ನನ್ನ ಮಗಳ ಹೇಳುವ.
ಆ ಆ ಯಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಐತೇನ.
ಯಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೇನ.
ಯಮ್ಮ ನಿನ್ನ ಮಾತ ಕೇಳಿದರ ಒಗ್ತಾನ ಹರಿತೈತೇನ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲೆವ್ವ ಅಂಜಿಕೆ ಬರತೈತೀನ.
ಯಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಡ್ಲವ್ವ ನಾಚಿಕೆ ಬರತೈತೇನ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲೆವ್ವ ಭಯವು ಆಗತೈತೇನ.
ಯಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಡ್ಲವ್ವ ನಾಚಿಕೆ ಬರತೈತೇನ.
ನನ್ನ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಲರು ಇನ್ನ.
ಈ ಸುದ್ದಿ ನನ್ನ ಗಂಡ ಕೇಳ ಮಾಡ್ಯಾನ ಫಜೀತೀನ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲವ್ವ, ಭಯವು ಆಗತೈತೇನ.
ಯಮ್ಮ ಏನ್ ಗತಿ, ಯಮ್ಮ ಏನ್ ಗತಿ ಮಾಡಲವ್ವ, ನಾಚಿಕೆ ಬರತೈತೇನ.
ಏನೇ ಪರಮ, ನಿನ್ನ ಮಾತು ನಾನು ಕೇಳಿದರೆ ಅಮ್ಮ ನನ್ನ ವಾಗ್ದಾನ ಹರಿದ ಹೊಕ್ಕತಿ.
ಹಾ, ಹೌದು.
ಆದ ಕಾರಣ ನಿನ್ನ ಮಾತು ನಾನು ಕೇಳುವುದಿಲ್ಲ.
ಹಾ.
ನೀನು ಹೆಂಗ ಬಂದಿಲ್ಲ ಹಂಗೆ ಸುಮ್ಮನೆ ಹೋಗುವಂತಳಾಗು.
ಯವ್ವ, ನಾ ಏನ ನಿನಗ ಅತ್ತ ಹೋಗೋಣ ಅಂತಲೇವ, ಅಷ್ಟ ಒಂದ್ ಎರಡ್ ದಿವಸ ಆಗ್ಲಿ ಮೂರ್ ದಿವಸ.
ಹಾ,
ಹಾ ಹಾ
ಏಯ್, ಅಷ್ಟ ಹೆಂಗ ಬಂದಿಲ್ಲ ಹಂಗ ಹೋಗ್ತೀವೋ ನಾ ಒಬ್ರು ಕಳ್ಕೊಂಡ್ ಹೋಗ್ತೀವೋ?
ನೋಡವಾ, ಜರ್ ಕರ್ತ ನನ್ನ ಮಾತು ಕೇಳ್ದಿ ನೀನು ಬಾಳೆ ನಾಟಕ.
ಹಾ ಹಾ
ನನ್ನ ಮಾತು ಕೇಳಿಲ್ಲ ಅಂದ್ರ ಈರ್ಯ ಇರಪಕ್ಷ ಬಸವತನ ಕರಿ ಕಳಿಸಿ ಹಿಂಗ ಮಾಡಿದಾಳ ಅಂತ ಹೇಳಿ ನಿನ್ನ ಒಗ್ಗತನಕ ನೀರ್ ಹಣಿಸಿ ನಾನಾದ್ರೂ ಹೋಗಿಬಿಡ್ತೇನೆ.
ಹಾ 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 ಹ್ಮ್ ಏನೇ ಪರಮ, ನಿನ್ನ ಮಾತು ನಾನು ಕೇಳುವುದಿಲ್ಲ.
ಏನ ಕೇಳಾಕೋ ಏನಿಲ್ಲೋ? ಏ ಯಪ್ಪ ತಮ್ಮ ಕೊಡ್ರಿ, ಯಾಕಂದ್ರ ಅವ್ರಿಗೆ ಹೇಳ್ತಾನಲ್ಲ ಹಿಂಗ ಮಾಡ್ಯಾಳ ಅಂತ ಹೇಳಿ.
ಹಾ ಹಾ, ಅಂದ್ರ ನಿನ್ನ ಮಾತು ನಾನು ಕೇಳ್ಬೇಕ.
ಕೇಳಬೇಕ ಕೇಳಬೇಕ, ಕೇಳಿಲ್ಲ ಅಂದ್ರ ಕರ್ದ ಬಿಡ್ತಾನೆ.
ಹಾ ಹಾ, ಅಮ್ಮ ಕರ್ಯಾಕ್ ಹೋಗಬೇಡ ಅಮ್ಮ.
ಹಾ ಹಾ
ಅಂದ್ರ ಈಗ ಸದ್ಯ ನಾನು ನಿನ್ನ ಮಾತು ಕೇಳಬೇಕಂತಿ.
ಕೇಳಬೇಕೇವ? ಹಂಗಲ್ಲ ನನ್ನ ಮಗಳ, ಹಿಂದಕ್ಕೆಲ್ಲ ನನ್ನ ಕೈ ಮೇಲೆ ಕೈ ಭಾಷಣ ಕೊಟ್ಟಿದ್ದೆ ನನಗೊಂದು ಪರ್ಸಂಗ್ ಬಂದಾಗ, ಹೌದಲ್ಲ?
ಹಾ ಹಾ, ಏನತ? ಹಾ ಹಾ, ಹೌದು.
ಅದಕ್ಕಾಗ್ಯವ ಕೈ ಮೇಲೆ ಕೈ ಹೆಂಗ ವಚನ ಕೊಟ್ಟಿದ್ದಿಲ್ಲ, ಹಂಗೀಗ ನನ್ನ ಮಾತು ಪಾಲಿಸ್ಬೇಕವ್.
ಹಾ ಹಾ, ಅಂದ್ರೆ ಪರಮ, ನಾನು ನಿನಗೆ ಮಾತು ಕೊಟ್ಟಿದ್ದೆ, ನಿನಗೊಂದು ಪ್ರಸಂಗ ಬಂದ್ರ ನಿನ್ನ ಮಾತು ನಾನು ಕೇಳ್ದ್ನ ಅಂತ ಹೇಳಿ.
ಹಾ, ಹೌದು, ಕೇಳಬೇಕು.
ಈಗ ನಿನಗ ಪ್ರಸಂಗ ಬಂದೈತಿ, ನಿನ್ನ ಮಾತು ನಾ ಕೇಳ್ಬೇಕಲ್ಲ.
ಬಂದೈತಿ, ಹೌದೇವ.
ಅಮ್ಮ ಹೇಳ್ತೇನೆ ಕೇಳು.
ಆ ನನ್ನ ಮಗಳ ಹೇಳು.
ಆ ಕೊಟ್ಟ ವಚನ ತಪ್ಪವಳಲ್ಲ ನಾನ ಅಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ನಾನ ಯಮ್ಮ ನಾನ, ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ಸಂಗ್ಯಾನ.
ತಪ್ಪವಳಲ್ಲ ತೋಟಟಿಯ ಜಮಕನ ಹಾಸಿದೇನ ಹಾಸದೇನ, ಮಲ್ಲೆ ಹೂವ ಸಂಪಿ ಹೂವ ತರಸಿಡತೇನ.
ಆ ತಡಿಯ ಜಮಕನ ಹಸಿದೇನ ಹಸಿದೇನ, ಮಲ್ಲಿಗೂವ ಮಲ್ಲಿಗೂವ ಉದರ್ಸಿ ಮಾಡಿದೇನ.
ನಾಲ್ಕು ಮೂಲೆಗೆ ಸಮಯ ಹಚತೇನ ಹಚತೇನ, ಊಚ್ ಗುಲಾಲ ಊಚ್ ಗುಲಾಲ ತರಸಿಡತೇನ.
ಆ, ನಾಲ್ಕು ಮೂಲಿಗೆ ಸಮಯ ಹಚ್ಚಿದೇನ ಹಚ್ಚಿದೇನ, ಮಲ್ಲಿಗೂವ ಮಲ್ಲಿಗೂವ ಉದರ್ಸಿ ಮಾಡಿದೇನ.
ತೇನ ಊಚ್ ಗುಲಾಲ ಊಚ್ ಗುಲಾಲ. ಏನೇ ಪರಮ, ಕಟ್ಟಿಕಲ್ಲ ಕದರಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂ ಅರಳಿರಬೇಕು.
ಹಾ, ಹೌದು, ಅರಳಬೇಕು.
ಅಮ್ಮ ಹೆಂಗಂದ್ರೆ ಏನು ಗುರ್ತಾಯ್ತು
ಯವ್ವ, ಏನು ಗುರ್ತಾಗ್ಲಿಲ್ಲ.
ಅಮ್ಮ?
ಹಾ.
ಕಟ್ಟಿಗೆಲ್ಲ ಕದಿರ್ಬೇಕಂದ್ರೆ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದು ಒಳಗ್ ಹೋಗಿರ್ಬೇಕು.
ಅಂದ್ರ ಹೋಗಿರ್ಬೇಕು.
ಮರಕ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗ್ಲ ಹಾಕಿರ್ಬೇಕು.
ಹಾ ಹಾ. ಹಾಕಿರ್ಬೇಕು.
ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂವು ಅರಳಿರ್ಬೇಕಂದ್ರ ಮುಗಲ್ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಅಂದ್ರ ಬಿದ್ದಿರ್ಬೇಕು. ಹಾ ಹಾ.
ಅವಾಗ ತ ಅವಂಗ ಸಂಗ್ಯಾಗ ಧೈರ್ಯಲೆ ಬಾ ಅಂತ ಹೇಳಮ್ಮ.
ಯವ್ವ, ಇಷ್ಟ ಹೇಳ್ಬೇಕಲ್ಲ?
ಹೌದು.
ಇರ್ಲಿ ನನ್ನ ಮಗಳ, ನಾನಾದ್ರೂ ಹೇಳ್ತನೋ ಯವ್ವ, ನೀನಾದ್ರೂ ಹಿಂದಕ್ಕೆ ಸರಿ ಅಂತ ನಾಗು.